ಯಾವುದೇ ಪಕ್ಷ ಅಧಿಕಾರಕ್ಕೆ ಅಧಿಕಾರದಲ್ಲಿದ್ರೂ ಕೂಡ ಆ ಪಕ್ಷದ ಶಾಸಕರನ್ನ ಬಿಟ್ಟು ಉಳಿದ ಪಕ್ಷಗಳ ಶಾಸಕರಿಗೆ ಅನುದಾನದಲ್ಲಿ ತಾರತಮ್ಯ ಆಗೇ ಆಗುತ್ತೆ ಅನ್ನುವಂತಹ ವಿಚಾರಗಳು ಪ್ರತಿ ಬಾರಿ ಕೂಡ ಕೇಳೋದಕ್ಕೆ ಸಿಗುತ್ತೆ. ಈಗ ಒನ್ಸ್ ಅಗೇನ್ ಕಾಂಗ್ರೆಸ್ ಅವಧಿಯಲ್ಲೂ ಕೂಡ ಆ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಸಿಎಂರಿಂದ ಜೆಡಿಎಸ್ ಶಾಸಕರಿಗೆ ಅನುದಾನ ತಾರತಮ್ಯ ಆಗ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಜೆಡಿಎಸ್ ಪ್ಲಾನ್ ಮಾಡಿಕೊಂಡಿದೆ ಅಂತೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಸೂಚನೆಯ ಮೇರೆಗೆ ಶಾಸಕರು ಹೋರಾಟದ ಹಾದಿ ತುಳಿಯಲಿದ್ದಾರೆ. ಗಾಂಧಿ ಪ್ರತಿಮೆ ಎದುರು ಹೋರಾಟಕ್ಕೆ ಜೆಡಿಎಸ್ ಶಾಸಕರು ರೆಡಿಯಾಗಿದ್ದಾರೆ. ಅಧಿವೇಶನ ಆರಂಭದ ಒಳಗಡೆ ಅನುದಾನ ಬಿಡುಗಡೆಗೆ ಒತ್ತಾಯ ಮಾಡಲಿದ್ದಾರೆ ಈ ಹೋರಾಟದ ಮೂಲಕ. ಅನುದಾನ ಬಿಡುಗಡೆ ಮಾಡದಿದ್ರೆ ನಿರಂತರ ಹೋರಾಟದ ಎಚ್ಚರಿಕೆಯನ್ನು ಕೂಡ ಶಾಸಕರು ನೀಡಲಿದ್ದಾರೆ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ವಿಧಾನಸಭೆ, ವಿಧಾನ ಪರಿಷತ್ ಸದಸ್ಯರೊಂದಿಗೆ ಈ ಹೋರಾಟ ಆಗುತ್ತಂತೆ ಗಾಂಧಿ ಪ್ರತಿಮೆಯ ಮುಂಭಾಗ. ಆಗಸ್ಟ್ ಹನ್ನೊಂದಕ್ಕೆ ಆರಂಭವಾಗಲಿದೆ ಮುಂಗಾರು ಅಧಿವೇಶನ. ಸದನದ ಒಳಗಡೆ ಹೊರಗಡೆ ದಳಪತಿಗಳು ಹೋರಾಟ ಮಾಡುವುದಕ್ಕೆ ಸಜ್ಜಾಗಿದ್ದಾರೆ ಅನ್ನೋದರ ಡೀಟೇಲ್ಸ್. ಈ ಮೂಲಕ ಸರ್ಕಾರದ ವಿರುದ್ಧ ಒಗ್ಗಟ್ಟು ಪ್ರದರ್ಶನಕ್ಕೆ ಜೆಡಿಎಸ್ ಪ್ಲಾನ್ ಮಾಡಿಕೊಂಡಿದೆ. ಅನುದಾನದಲ್ಲಿ ತಾರತಮ್ಯ ಆಗ್ತಾ ಇದೆ. ತಮ್ಮ ಪಕ್ಷದ ಶಾಸಕರನ್ನ ಬಿಟ್ಟು ಬೇರೆ ಪಕ್ಷದ, ಇನ್ಫ್ಯಾಕ್ಟ್ ಜೆಡಿಎಸ್ ಮತ್ತು ಬಿಜೆಪಿಯ ಶಾಸಕರಿಗೆ ಅನುದಾನನೇ ಸಿಗ್ತಾ ಇಲ್ಲ, ಕ್ಷೇತ್ರಗಳ ಅಭಿವೃದ್ಧಿ ಮಾಡಕ್ಕಾಗ್ತಾ ಇಲ್ಲ, ಇದು ಅತಿದೊಡ್ಡ ಸಮಸ್ಯೆಯಾಗಿದೆ ಅನ್ನುವಂತಹ ವಿಚಾರವನ್ನ ಮುಂದಿಟ್ಕೊಂಡು ಕುಮಾರಸ್ವಾಮಿ ಅವರೇ ಮಾಹಿತಿ ಕೊಟ್ರು, ಅವರು ಸಂದೇಶ ಕೊಟ್ರು ಅನ್ನೋ ಕಾರಣಕ್ಕೆ ಈಗ ಜೆಡಿಎಸ್ನ ಶಾಸಕರು ಫುಲ್ ಅಲರ್ಟ್ ಆಗಿದ್ದಾರೆ. ಗಾಂಧಿ ಪ್ರತಿಮೆಯ ಮುಂಭಾಗ ಹೋರಾಟ ಮಾಡ್ತೀವಿ ಎಲ್ಲಿ ತನಕ ಅಂದ್ರೆ ಈ ಅನುದಾನ ತಾರತಮ್ಯ ನಿಲ್ಲೋ ತನಕ, ನಮ್ಮ ಕ್ಷೇತ್ರಕ್ಕೆ ಬರಬೇಕಾದಂತ ಅನುದಾನವನ್ನ ಕೊಡೋ ತನಕ ಕೂಡ ಹೋರಾಟವನ್ನ ಮುಂದುವರಿಸ್ತೀವಿ ಅನ್ನುವಂತಹ ಸಂದೇಶವನ್ನ ಜೆಡಿಎಸ್ನ ಶಾಸಕರು ಕೊಡ್ತಾರಂತೆ ಈ ಹೋರಾಟದ ಮೂಲಕ. ಅದು ಕೂಡ ಮುಂಗಾರು ಅಧಿವೇಶನ ಪ್ರಾರಂಭ ಆಗುತ್ತೆ. ಅಧಿವೇಶನ ಮುಕ್ತಾಯ ಆಗೋದ್ರೊಳಗಡೆ ನಮ್ಮ ಕ್ಷೇತ್ರಕ್ಕೆ ಬರಬೇಕಾದಂತಹ ಅನುದಾನ ಅನುದಾನವನ್ನ ಕೊಡಲೇಬೇಕು ಅನ್ನುವಂತಹ ಒತ್ತಡವನ್ನ ರಾಜ್ಯ ಸರ್ಕಾರದ ಮೇಲೆ ಜೆಡಿಎಸ್ ಶಾಸಕರು ಹಾಕ್ಲಿಕ್ಕಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ ನಮ್ಮ ಪ್ರತಿನಿಧಿ ದುರ್ಗೇಶ್ ಇದ್ದಾರೆ. ದುರ್ಗೇಶ್, ಈಗ ಅನುದಾನ ತಾರತಮ್ಯ, ಈಗ ಕಾಂಗ್ರೆಸ್ ಪಕ್ಷ ಆಡಳಿತದ ಆಡಳಿತದಲ್ಲಿ ಇದೆ ಅಂದ ಮಾತ್ರಕ್ಕೆ ಇದು ಕೇಳೋದಕ್ಕೆ ಸಿಗ್ತಾ ಇಲ್ಲ. ಯಾವುದೇ ಪಕ್ಷ ಅಧಿಕಾರದಲ್ಲಿದ್ರು ಕೂಡ ಇಂಥ ತಾರತಮ್ಯಗಳು ಆಗ್ತಾ ಇರುತ್ತೆ ಅನುದಾನದಲ್ಲಿ ಅಂತ. ಸೊ ಈಗ ಜೆಡಿಎಸ್ ಶಾಸಕರ ಹೋರಾಟ ಹೆಂಗಿರುತ್ತೆ ಅಂತ?
ಎಸ್ ಶ್ರುತಿ, ಏನು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಸ್ವಪಕ್ಷೀಯ ಶಾಸಕರು ಮತ್ತು ವಿರೋಧ ಪಕ್ಷಗಳ ಶಾಸಕರು ಅನುದಾನಕ್ಕಾಗಿ ಸಾಕಷ್ಟು ಆ ಹರಸಾಹಸವನ್ನ ಪಡ್ತಾ ಇದ್ರು. ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ನುವಂತ ಒಂದು ಆರೋಪಗಳು ಕೇಳಿ ಬರ್ತಾ ಇತ್ತು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದ ಸರಿಯಾಗಿ ಸಮರ್ಪಕವಾಗಿ ಕ್ಷೇತ್ರಗಳ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂತ ಆರೋಪಗಳೆಲ್ಲವೂ ಕೇಳಿ ಬರ್ತಾ ಇತ್ತು. ಆದ್ರೆ ಮೊನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಎಲ್ಲ ಕಾಂಗ್ರೆಸ್ನ ನೂರು ನೂರ ಮೂವತ್ತೆಂಟು ಶಾಸಕರಿಗೂ ಕೂಡ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನ ಘೋಷಣೆಯನ್ನ ಮಾಡಿದರೆ, ಇದು ಕಾಂಗ್ರೆಸ್ ಮತ್ತು ಬಿಜೆಪಿಯ ಅನುದಾನ ತಾರತಮ್ಯಕ್ಕೆ ಸಾಕ್ಷಿಯಾಗಿದೆ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂತಂದ್ರೆ ಬಿಜೆಪಿ ನಾಯಕರಿಗೆ ಇಪ್ಪತ್ತೈದು ಕೋಟಿ, ಜೆಡಿಎಸ್ಗೆ ಸದ್ಯಕ್ಕೆ ಏನೂ ಅನುದಾನ ಕೊಡೋದು ಬೇಡ ಅನ್ನುವಂತ ಮಾತನ್ನ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ ಅನ್ನೋದು ಜೆಡಿಎಸ್ ನ ಆರೋಪ. ಹೀಗಾಗಿ ಜೆಡಿಎಸ್ ರಾಜ್ಯ ಸರ್ಕಾರದ ವಿರುದ್ಧ ಒಗ್ಗಟ್ಟಿನ ಹೋರಾಟಕ್ಕೆ ಮುಂದಾಗಿದೆ. ಕುಮಾರಸ್ವಾಮಿ ಅವರ ಸೂಚನೆ ಮೇರೆಗೆ ವಿಧಾನಸೌಧದ ಗಾಂಧಿ ಪ್ರತಿಮೆ ವಿರುದ್ಧ ಮುಂದೆ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದು, ಬೆಳಗಾವಿ ಇದು ಮುಂಗಾರು ಅಧಿವೇಶನ ಆರಂಭಕ್ಕೂ ಮುನ್ನ ಯಾವ ರೀತಿಯ ಅನುದಾನ ತಾರತಮ್ಯವನ್ನು ಮಾಡಲಾಗ್ತದೆ, ಈ ಒಂದು ಅನುದಾನ ತಾರತಮ್ಯವನ್ನ ತೊಡೆದು ಹಾಕಬೇಕು, ಕೂಡಲೇ ನಮಗೂ ಕೂಡ ಅನುದಾನವನ್ನ ಕೊಡಬೇಕು, ಇಲ್ಲವಾದರೆ ಅಧಿವೇಶನದ ಸಂದರ್ಭದಲ್ಲಿ ನಾವು ಸದನದ ಒಳಗೆ ಹೊರಗೆ ಎರಡೂ ಕಡೆ ಹೋರಾಟವನ್ನ ಮಾಡ್ತೀವಿ ಅಂತ ಜೆಡಿಎಸ್ ನ ಕೆಲವೊಂದಿಷ್ಟು ನಾಯಕರು ಈಗಾಗಲೇ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಪ್ರಮುಖವಾಗಿ ಜೆಡಿಎಲ್ಪಿ ನಾಯಕ sureshbabu ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟದ ಹೊಣೆಯನ್ನ ಕುಮಾರಸ್ವಾಮಿ ಅವರು ನೀಡಲಾಗಿದ್ದು, ಈ ಒಂದು ಹೋರಾಟ ಅನುದಾನದ ವಿಚಾರಕ್ಕಷ್ಟೇ ಅಲ್ಲ, ಸೀಮಿತವಾಗಿ ಗ್ಯಾರಂಟಿಗಳ ಅನುಷ್ಠಾನ ಸೇರಿದಂತೆ ಎಲ್ಲ ವಿಚಾರಗಳು ಇಟ್ಕೊಂಡು ಹೋರಾಟವನ್ನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಮುಂಗಾರು ಅಧಿವೇಶನ ಇನ್ನೇನು ಆಗಸ್ಟ್ ಹನ್ನೊಂದರಿಂದ ಆರಂಭವಾಗುತ್ತೆ. ಅದಕ್ಕೂ ಮುನ್ನ ಕ್ಷೇತ್ರದ ಜೆಡಿಎಸ್ ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗಳು ಆಗಬೇಕು, ರಾಜ್ಯ ಸರ್ಕಾರ ಎಲ್ಲರನ್ನೂ ಒಂದಾಗಿ ನೋಡಬೇಕು, ಹೀಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ಒಂದು ಕರೆಯನ್ನ ಈಗಾಗಲೇ ಜೆಡಿಎಸ್ ನ ನಾಯಕರು ಕೊಡ್ತಿದ್ದಾರೆ. ಹೀಗಾಗಿ ಜೆಡಿಎಸ್ ನ ಒಂದು ಹೋರಾಟ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಸಂಕಷ್ಟವನ್ನ ತಂದೊಡ್ಡಬಹುದು. ರಾಜ್ಯ ಸರ್ಕಾರ ಈ ಒಂದು ಅಧಿವೇಶನ ಮುನ್ನವೇ ಯಾವ ರೀತಿ ಅನುದಾನವನ್ನ ನೀಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.
ಓಕೆ
ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.